ಸ್ನೇಹಿತರೆ ನಮಸ್ಕಾರ. ಇತ್ತೀಚೆಗೆ ಹಿಂದಿ ಭಾಷೆಯ KaunBanegaCrorepati ಕಾರ್ಯಕ್ರಮದಲ್ಲಿ ಹಿರಿಯ ನಟ ಅಮಿತಾಬ್ ಬಚ್ಚನ್ ಅವರ ಮುಂದೆ ಕುಳಿತು ಮಾತಾಡಿದ ಈ ಹುಡುಗನ ವಿಡಿಯೋ ವೈರಲ್ ಆಗಿದೆ. ದರ್ಪ, ಅಹಂಕಾರ, ಅತಿಯಾದ ಆತ್ಮವಿಶ್ವಾಸ, ಹಿರಿಯರಿಗೆ ಗೌರವ ನೀಡದೇ ಇರೋದು, ಹೀಗೆ ಈ 10 ವರ್ಷದ ಹುಡುಗನ ವರ್ತನೆಯಲ್ಲಿ ಎಲ್ಲ ಬಗೆಯ ದುಷ್ಟಗುಣಗಳನ್ನ ನೀವು ನೋಡಬಹುದು. ಶಾಲೆಯಲ್ಲಿ ಉತ್ತಮ ಶಿಕ್ಷಣ ಪಡಿತಾ ಇರೋ ಒಬ್ಬ ಹುಡುಗ ಹೇಗೆ ಇರಬಾರದು ಅನ್ನೋದಕ್ಕೆ ಈ ಹುಡುಗ ಒಳ್ಳೆ ಉದಾಹರಣೆ. ಈ ಹುಡುಗ ತನ್ನ ಅಹಂಕಾರದಿಂದಲೇ ಈ ಕಾರ್ಯಕ್ರಮದಲ್ಲಿ ಕೆಲವೇ ಸಮಯದಲ್ಲಿ ಸೋತು ಹೋಗ್ತಾನೆ. ಈ ಘಟನೆ ಹಾಗೂ ಇಂದಿನ ಮಕ್ಕಳು ಯಾಕೆ ಹೀಗೆ ಬೆಳೀತಾ ಇದ್ದಾರೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ಈ ಹುಡುಗನ ಹೆಸರು IshitBhatt. ಗುಜರಾತ್ನ ಶಾಲೆಯಲ್ಲಿ 5ನೇ ತರಗತಿಯಲ್ಲಿ ವ್ಯಾಸಂಗ ಮಾಡ್ತಾ ಇದ್ದಾನೆ. ಈ ಹುಡುಗ ಎಷ್ಟು ಜೋರಾಗಿ ಮಾತಾಡ್ತಾನೆ ಅಂದ್ರೆ ಅಮಿತಾಬ್ ಬಚ್ಚನ್ಗೆ ಅಚ್ಚರಿ ಅನ್ನಿಸ್ಬಿಡ್ತು. ಆದರೂ ಅವರು ಪರಿಸ್ಥಿತಿನ ತುಂಬಾ ಚೆನ್ನಾಗಿ ಹ್ಯಾಂಡಲ್ ಮಾಡಿದ್ರು. ಕಾರ್ಯಕ್ರಮದ ಆರಂಭದಲ್ಲಿ ಅಮಿತಾಬ್ ನಿಯಮಗಳನ್ನ ಹೇಳಬೇಕಾಗುತ್ತೆ. ಅದನ್ನ ತಡೆದ ಹುಡುಗ, ನಂಗೆ ರೂಲ್ಸ್ ಎಲ್ಲ ಮೊದಲೇ ಗೊತ್ತಿದೆ, ಸುಮ್ನೆ ರೂಲ್ಸ್ ಹೇಳ್ಕೊಂಡು ಕೂರ್ಬೇಡಿ ಅಂತ ಹೇಳ್ತಾನೆ. ಆದ್ರೆ ಅಮಿತಾಬ್ ತಾಳ್ಮೆಗೆಡದೆ ಅದನ್ನ ತಮಾಷೆಯಾಗಿ ಪರಿಗಣಿಸ್ತಾರೆ. ನಂತರ ಪ್ರಶ್ನೆಗಳು ಆರಂಭ ಆಗುತ್ತೆ. ಆಗ ಈ ಹುಡುಗ ಆಯ್ಕೆಗಳು ಇಲ್ಲದೇನೆ ನಾನು ಉತ್ತರ ಕೊಡ್ತೀನಿ ನೋಡಿ ಅಂತ ಅತಿಯಾದ ಆತ್ಮವಿಶ್ವಾಸದಲ್ಲಿ ಹೇಳ್ತಾನೆ. ಅದಕ್ಕೆ ಪೂರಕವಾಗಿ ಮಕ್ಕಳ ಬುದ್ಧಿಯ ಮಟ್ಟಕ್ಕೆ ಎಷ್ಟು ಬೇಕೋ ಅಂತಹ ಸುಲಭವಾದ ಪ್ರಶ್ನೆಗಳನ್ನೇ ಕೇಳ್ತಾರೆ. ಅದಕ್ಕೆ ಹುಡುಗ ಸರಿಯಾದ ಉತ್ತರವನ್ನ ಕೊಡ್ತಾನೆ. ಪ್ರಶ್ನೆಗಳ ನಡುವೆ ಅಮಿತಾಬ್ ಬಚ್ಚನ್ ಏನೋ ಮಾತಾಡೋಕೆ ಹೋದಾಗ IshitBhatt, ಸಾರ್ ನೀವು ಪ್ರಶ್ನೆ ಕೇಳಿ ಸಾರ್ ಅಂತ ವ್ಯಂಗ್ಯವಾಗಿ ಹೇಳ್ತಾನೆ. 4ನೇ ಪ್ರಶ್ನೆಯವರೆಗೆ IshitBhatt ಸರಿಯಾಗಿಯೇ ಉತ್ತರ ಕೊಟ್ಟಿರ್ತಾನೆ. 5ನೇ ಪ್ರಶ್ನೆ 25,000 ರೂಪಾಯಿಗೆ ಇರುತ್ತೆ. ರಾಮಾಯಣದ ಮೊದಲ ಕಾಂಡ ಯಾವುದು ಅನ್ನೋದು ಪ್ರಶ್ನೆ. ಅದಕ್ಕೆ ಆಯ್ಕೆಗಳನ್ನ ನೀಡಿ ಅಂತ ಇಶಿತ್ ಹೇಳ್ತಾನೆ. ಅಲ್ಲೂ ಅಮಿತಾಬ್ ಬಚ್ಚನ್ ಏನೋ ಮಾತಾಡೋಕೆ ಹೋಗ್ತಾರೆ. ಆಗ ಈ ಹುಡುಗ ಅರೇ ಆಪ್ಷನ್ ಡಾಲೋ ಅಂತ ವ್ಯಂಗ್ಯವಾಗಿ ಹೇಳ್ತಾನೆ. ಆಯ್ಕೆಗಳು ಬರುತ್ತೆ. ಬಾಲಕಾಂಡ, ಅಯೋಧ್ಯ ಕಾಂಡ ಅಂತೆಲ್ಲ ಆಯ್ಕೆಗಳು ಇರುತ್ತೆ. ಈ ಹುಡುಗನಿಗೆ ಮೊದಲ ಕಾಂಡ ಬಾಲಕಾಂಡ ಅನ್ನೋದೇ ಗೊತ್ತಿರಲ್ಲ. ಆದರೂ ಓವರ್ ಕಾನ್ಫಿಡೆನ್ಸ್ ಆಗಿ ಅಯೋಧ್ಯ ಕಾಂಡ ಅಂತ ಉತ್ತರ ಕೊಡ್ತಾನೆ. ಆ ಉತ್ತರ ತಪ್ಪಾಗುತ್ತೆ. ಹುಡುಗ ಪೆಚ್ಚು ಮೋರೆ ಹಾಕೊಂಡು ವಾಪಸ್ ಹೋಗ್ತಾನೆ. ಇದನ್ನೆಲ್ಲ ವೀಕ್ಷಕರ ಗ್ಯಾಲರಿಯಲ್ಲಿ ಕೂತು ನೋಡ್ತಾ ಇದ್ದ ಅವರ ಅಪ್ಪನ ಮುಖ ಕಿವುಚ್ಕೊಳ್ತು. ಅಂದ್ರೆ ನನ್ನ ಮಗ ಯಾಕೆ ಹೀಗೆ ಹುಚ್ಚು ಹುಚ್ಚಾಗಿ ಆಡ್ತಾ ಇದ್ದಾನೆ ಅನ್ನೋದು ಅಪ್ಪ ಅಮ್ಮನ ಮುಖದಲ್ಲಿ ಎದ್ದು ಕಾಣ್ತಾ ಇತ್ತು. ಸ್ನೇಹಿತರೆ, ಈ ವಿಡಿಯೋನ ನೀವು ಸೋಷಿಯಲ್ ಮೀಡಿಯಾಗಳಲ್ಲಿ ನೋಡಿರೋದ್ರಿಂದ ಇಲ್ಲಿ ಸಂಪೂರ್ಣ ವಿಡಿಯೋನ ಹಾಕ್ತಾ ಇಲ್ಲ. ಈ ವಿಡಿಯೋ ವೈರಲ್ ಆದ ನಂತರ ಹೊಸ ಜನರೇಷನ್ನ ಮಕ್ಕಳು ಎಷ್ಟು ಕೆಟ್ಟದಾಗಿ ಬೆಳೀತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಚರ್ಚೆ ಆಗ್ತಾ ಇದೆ. ಈ ಚರ್ಚೆ ಮಾಡೋ ಮುನ್ನ ಹಿರಿಯರ ತಪ್ಪು ಹಾಗೂ ಇಡೀ ಸಮಾಜದ ತಪ್ಪುಗಳನ್ನ ಕೂಡ ನೋಡ್ಬೇಕಾಗುತ್ತೆ. ಕೆಲವು ವರ್ಷಗಳ ಹಿಂದೆ ಒಬ್ಬ ತಂದೆ ತನ್ನ ಮಗಳ ಕೈಯಲ್ಲಿ ಶಾಲೆಯಲ್ಲಿ ಕಸ ಗುಡಿಸ್ತಾರೆ ಅಂತ ದೂರಿ ಶಿಕ್ಷಕರಿಗೆ ಬೈದಿದ್ದ. ಇದು ದೊಡ್ಡ ಸುದ್ದಿಯಾಗಿ ವ್ಯಾಪಕ ಚರ್ಚೆಯಾಗಿತ್ತು. ಇನ್ನು ಕೆಲವು ಶಾಲೆಗಳಲ್ಲಿ ಶಿಕ್ಷಕರು ಬೆತ್ತ ತಗೊಂಡು ಮಕ್ಕಳಿಗೆ ಬಾರಿಸ್ತಾರೆ ಅನ್ನೋ ದೂರುಗಳು ಬಂದಿತ್ತು. ಹೀಗೆ ಮಕ್ಕಳ ಮೇಲೆ ಏನೆಲ್ಲ ಶಿಸ್ತು ಕ್ರಮಗಳು ಇತ್ತೋ ಅವೆಲ್ಲಕ್ಕೂ ವಿರೋಧಗಳು ಕೇಳಿಬಂತು. ಇದು ಈಗಲೂ ಕೇಳಿ ಬರ್ತಾ ಇದೆ. ನಾವೆಲ್ಲ ಶಾಲೆಗೆ ಹೋಗ್ತಾ ಇದ್ದಾಗ ಪ್ರತಿ ಬೆಂಚಿನ ವಿದ್ಯಾರ್ಥಿಗಳಿಗೆ ವಾರಕ್ಕೆ ಒಂದು ದಿನ ಇಡೀ ತರಗತಿಯ ಕಸವನ್ನ ಗುಡಿಸೋ ಜವಾಬ್ದಾರಿ ಕೊಡ್ತಾ ಇದ್ರು.
ಕಸ ಗುಡಿಸದೆ ತರಗತಿ ಗಲೀಜಾಗಿದ್ರೆ ಶಿಕ್ಷಕರು ಬಂದು ಆ ಬೆಂಚಿನ ವಿದ್ಯಾರ್ಥಿಗಳಿಗೆ ಬಾರಿಸ್ತಾ ಇದ್ರು. ಈಗಿನ ಶಾಲೆಗಳಲ್ಲಿ ಈ ಪದ್ಧತಿ ಇದೆಯೋ ಇಲ್ವೋ ಗೊತ್ತಿಲ್ಲ. ಅದರಲ್ಲೂ ಖಾಸಗಿ ಶಾಲೆಗಳಲ್ಲಿ ಲಕ್ಷಾಂತರ ಫೀಸ್ ಕಟ್ಟಿದ ಮೇಲೆ ತಮ್ಮ ಮಕ್ಕಳು ಕಸ ಯಾಕೆ ಗುಡಿಸಬೇಕು ಅನ್ನೋ ಯೋಚನೆ ತಂದೆ ತಾಯಿಗೆ ಬಂದ್ರೆ ಅದರಲ್ಲಿ ತಪ್ಪೇನೂ ಇಲ್ಲ ಬಿಡಿ. ಈಗಿನ ಪ್ರೈವೇಟ್ ಶಾಲೆಗಳಲ್ಲಿ ಓದುವ ಹೆಚ್ಚಿನ ಮಕ್ಕಳಿಗೆ ಸೌರವ್ಯೂಹದಲ್ಲಿ ಏನಿದೆ ಅಂತ ಗೊತ್ತಿರುತ್ತೆ, ರಾಕೆಟ್ ಹೇಗೆ ಹಾರಿಸ್ತಾರೆ ಅಂತ ತಿಳಿದಿರುತ್ತೆ, ವೈರಸ್ನಿಂದ ಕಾಯಿಲೆ ಹೇಗೆ ಬರುತ್ತೆ ಅಂತ ಗೊತ್ತಿರುತ್ತೆ, ಬ್ಯಾಟ್ರಿಯ ಒಳಗಡೆ ಏನಿದೆ ಅಂತನೂ ತಿಳಿದಿರುತ್ತೆ. ಆದರೆ ರಸ್ತೆ ಬದಿಯಲ್ಲಿ ಕಸ ಬಿಸಾಡಬಾರ್ದು ಅನ್ನೋದು ಗೊತ್ತಿರಲ್ಲ, ಹಿರಿಯರ ಹತ್ರ ಹೇಗೆ ಮಾತಾಡಬೇಕು ಅನ್ನೋದು ಗೊತ್ತಿರಲ್ಲ, ಮನೆಯ ಶೌಚಾಲಯ ತೊಳೆಯೋದು, ಬಟ್ಟೆಗಳನ್ನ ಕೈಯಲ್ಲಿ ಒಗೆಯೋದು ಕೂಡ ಗೊತ್ತಿರಲ್ಲ. ಮಕ್ಕಳ ಮೆದುಳು ಹೇಗೆ ಬೆಳೀತಾ ಇದೆ ಅಂತಂದ್ರೆ ಈ ತಲೆಗಳಲ್ಲಿ ಜಗತ್ತಿನ ಎಲ್ಲಾ ಅಂಕಿಅಂಶ ಮಾಹಿತಿಗಳು ಸ್ಟೋರೇಜ್ ಆಗಿರುತ್ತೆ, ಕಂಪ್ಯೂಟರ್ ತರ. ಆದ್ರೆ ಜೀವನಕ್ಕೆ ಬೇಕಾದ ಕಲಿಕೆ, ಆದರ್ಶಗಳು, ಸಂಸ್ಕಾರ, ತಾಳ್ಮೆ, ಸಹನೆ ಇವ್ಯಾವುದು ಆ ತಲೆಯಲ್ಲಿ ಉಳಿಯೋದಿಲ್ಲ. ಎಲ್ಲಕ್ಕಿಂತ ಹೆಚ್ಚಾಗಿ ಬೆಲ್ಟ್ ಟ್ರೀಟ್ಮೆಂಟ್ ಅನ್ನೋದು ಕಡಿಮೆಯಾಗಿರೋದ್ರಿಂದಾನೂ ಹೀಗೆ ಆಗ್ತಾ ಇದೆ. ಮಕ್ಕಳಿಗೆ ಶಿಕ್ಷೆ ಕೊಡದೆ ಅವರು ಮಾಡಿದ್ದೆಲ್ಲ ಸರಿ ಅಂತ ಸಪೋರ್ಟ್ ಮಾಡ್ತಾ ಇರೋದ್ರಿಂದ ಮಕ್ಕಳು ತಮಗಿಷ್ಟ ಬಂದ ಹಾಗೆ ಬೆಳೀತಾ ಇದ್ದಾರೆ. ಇದ್ರ ಪರಿಣಾಮ ಇಡೀ ದೇಶದ ಅಭಿವೃದ್ಧಿ ಹಾಗೂ ಸಮಾಜದ ಪ್ರಗತಿಯ ಮೇಲೆ ಆಗೋದು ಖಂಡಿತ. ಚಾಣಕ್ಯ ನೀತಿಯಲ್ಲಿ ಒಂದು ಮಾತಿದೆ, ಮಕ್ಕಳನ್ನ 5 ವರ್ಷದವರೆಗೆ ಬಹಳ ಮುದ್ದು ಮಾಡಿ ಪ್ರೀತಿಸಬೇಕು, 5ರಿಂದ 15 ವರ್ಷದವರೆಗೆ ಕಠಿಣ ಶಿಕ್ಷೆ ಕೊಟ್ಟು ಬುದ್ಧಿ ಕಲಿಸ್ಬೇಕು, 16ನೇ ವರ್ಷದಿಂದ ಸ್ನೇಹಿತರಂತೆ ನೋಡಬೇಕು. ಈ ಮಾತನ್ನ ಎಲ್ಲ ಕುಟುಂಬಗಳು ಫಾಲೋ ಮಾಡೋದು ಉತ್ತಮ ಅಲ್ವಾ? ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ನಲ್ಲಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ತೆ.